ಇಂದಿನ ಧ್ವನಿ ಮುದ್ರಿಕೆಯಲ್ಲಿ ಕಲಿಕೆಗೆ ನಿಲ್ಲಿಸಿದ್ದೆ, ಮುನ್ನುಡಿ ಬಗ್ಗೆ ಹೇಳ್ತಾ ಹೇಳ್ತಾ. ಈಗ ಅದನ್ನೇ ಮುಂದೆ ಸತತವಾಗಿ ಅಭ್ಯಸಿಸಬೇಕು. ಸಾಮಾನ್ಯವಾಗಿ ಕಲಿಕೆಯು ವರ್ತಮಾನದಲ್ಲೇ ನಡೆಯುವ ಪ್ರಕ್ರಿಯೆ. ಗಮನ, ಶ್ರದ್ಧೆ ನಮ್ಮೊಳಗಿರುವ ಸಾಧನಗಳು. ಅದರ ಜೊತೆಗೆ ದೈಹಿಕ ಸ್ವಸ್ಥತೆ ಅತಿ ಮುಖ್ಯ. ಇವುಗಳನ್ನು ಉಪಯೋಗಿಸಿ ನಾವು ಕಾರ್ಯಪ್ರವೃತ್ತಿಯಾಗಬೇಕು. ಆಗ ನಿಸ್ಸಹಾಯಕತೆ, ಅವಲಂಬನೆ, ನಿರರ್ಥಕತೆ, ಹೆದರಿಕೆ, ಸಂಕುಚಿತೆ, ಅಹಂ ಕಡಿಮೆಯಾಗಿ ಸ್ವಾವಲಂಬನೆ, ಬದಲಾವಣೆಯನ್ನು ಅರ್ಥ ಮಾಡಿ ಹೊಂದಿಕೊಳ್ಳುವ ನಿಪುಣತೆ, ಲವಲವಿಕೆ, ಹೊಸತನ ಕಂಡುಹಿಡಿಯುವಿಕೆ, ಧೈರ್ಯ, ಜ್ಞಾನ, ಸಾಮಾಜಿಕ ಕಾಳಜಿ, ಬದುಕಲು ಉತ್ಸಾಹ, ಕಾರ್ಯಚಟುವಟಿಕೆಗಳಲ್ಲಿ ಹೊಸ ಹೊಸ ನಮೂನೆಗಳು ಕಾಣಿಸಿಕೊಳ್ಳುತ್ತವೆ ಮತ್ತು ಯಶಸ್ಸಿನ ಪ್ರತಿಶತ್ ಹೆಚ್ಚಾಗುವುದು. ಗೀತೆ ನಮ್ಮ ದೇಶದ ಶ್ರೇಷ್ಠ ಗ್ರಂಥಗಳಲ್ಲಿ ಒಂದೆಂದರೆ ತಪ್ಪಾಗಲಾರದು. ಹಿಂದೂಗಳಿಗೆ ಸೀಮಿತವಾದ ಗ್ರಂಥವೆಂದು ಕೆಲವರ ಅಭಿಮತವಿದೆ. ಆಶ್ಚರ್ಯವೆಂದರೆ ಈ ಗ್ರಂಥದಲ್ಲಿ ಎಲ್ಲಿಯೂ ಹಿಂದೂ ಶಬ್ದದ ಪ್ರಯೋಗವಿಲ್ಲ. ಮಾನವ ಅಥವಾ ವ್ಯಕ್ತಿ ಎಂಬ ಪದಗಳ ಪ್ರಯೋಗವೇ ಎಲ್ಲೆಲ್ಲೂ ಕಾಣಸಿಗುವುದು. ಯಾವುದೇ ಸಂಪ್ರದಾಯ ಅಥವಾ ಸಮುದಾಯಕ್ಕೆ ಇದರಲ್ಲಿ ಒತ್ತಿಲ್ಲ. ವೈಜ್ಞಾನಿಕ ದೃಷ್ಟಿಕೋನವಿದೆ. ಮಾನವನ ಆಂತರಿಕ ವಿಷಯಗಳಾದ ಕೋಪ, ಆಸೆ, ಭಯ, ಧ್ಯಾನ, ಯೋಗ, ಸುಂದರತೆ, ಸಮತೆ, ಇಚ್ಛೆ, ಗಮನ, ಪ್ರಜ್ಞೆ, ಸಂಬಂಧ, ಸತ್ಯ, ಧರ್ಮ, ಕರ್ಮ, ಕೆಲಸ, ವಿವೇಕ, ಮನಸ್ಸು, ಶಾಂತಿ, ಸಮಾಧಾನ, ಅನಾಸಕ್ತಿ, ಆಸಕ್ತಿ, ಪೂಜೆ, ದೇವರು, ಪ್ರೇಮ ಇತ್ಯಾದಿ ಬಗ್ಗೆ ಅರಿವು ಮೂಡಿಸಲು ಒಂದು ಸಂವಾದ ರೂಪದಲ್ಲಿ ಪ್ರಕಟಿತವಾಗಿರುವ ಗ್ರಂಥ. ವಿಜ್ಞಾನವು ಬಹಿರ್ಮುಖದ ವಿಚಾರಣೆ, ಆದರೆ ಇದು ಅಂತರ್ಮುಖದ ಅನ್ವೇಷಣೆ. ವಿಶ್ವವೇ ಒಳಗಿದೆ ಎನ್ನುವ ವಿಶ್ವರೂಪ ದರ್ಶನದ ಪ್ರಸ್ತಾಪವಿದೆ. ನಮ್ಮ ನ್ಯಾಯಾಲಯಗಳಲ್ಲಿ ಫಿರ್ಯಾದಿಗಳಿಗೆ ಈ ಗ್ರಂಥವನ್ನು ಮುಟ್ಟಿ ಪ್ರಮಾಣ ಮಾಡಿಸಲು ಒಂದು ಸಾಧನವಾಗಿ ಬಳಸುತ್ತಾರೆ. ಅಂದರೆ ಗೀತೆ ಮುಟ್ಟಿ ತಪ್ಪು ನುಡಿದರೆ ದೇವರು ಶಿಕ್ಷಿಸ್ತಾ ಶಿಕ್ಷಿಸುತ್ತಾನೆಂಬ ಭಯದಿಂದ ಫಿರ್ಯಾದಿಗಳು ನಿಜವನ್ನೇ ನುಡಿಯುತ್ತಾರೆಂಬ ನಂಬಿಕೆಯಲ್ಲಿ ನ್ಯಾಯಾಲಯವಿದೆ ಎಂದು ನನಗನ್ನಿಸುತ್ತದೆ. ಆದರೆ ನ್ಯಾಯಾಧೀಶರು ಜೈಲು ಅಥವಾ ಗಲ್ಲು ಶಿಕ್ಷೆಗೆ ವಿಧಿಸುವರೆಂಬ ಭಯದಿಂದ ಅವರು ವಿಧೇಯತೆಯಿಂದ ಆ ಸಮಯದಲ್ಲಿ ನಡೆದುಕೊಳ್ಳುತ್ತಾರೆಂದು ಬಹುಶಃ ತೋರುತ್ತದೆ. ಗೀತೆಯ ಹೆಸರಿನಲ್ಲಿ ಯಾಂತ್ರಿಕವಾಗಿ ನ್ಯಾಯಾಲಯದಲ್ಲಿ ಭಯದಿಂದ ನಡೆಯುವ ಒಂದು ಕರ್ಮಕಾಂಡ ಅಲ್ಲವೇನೋ ಅದು? ಇಡೀ ಮಾನವ ಕುಲ ಕ್ಷುಲ್ಲಕ ಜೀವನದಿಂದ ಏರಿ ಅತ್ಯುನ್ನತ ಜೀವನ ಶೈಲಿಯಲ್ಲಿಯೇ ಇಲ್ಲಿಯೇ ಈಗ ಬದುಕುವುದು ಹೇಗೆಂದು ಈ ಗ್ರಂಥದಲ್ಲಿ ವಿವರಿಸಿದೆ. ಉತ್ತಮರೆನ್ನಿಸಿಕೊಂಡ ಬಹುತೇಕರು ಸಹ ಗೀತೆಯನ್ನು ಅರ್ಥೈಸದೆ, ಜೀವನದಲ್ಲಿ ಅಳವಡಿಸಿ ಪ್ರಮಾಣಿಸದೆ ಸುಮ್ಮನೆ ಪಠಣ, ಕಂಠಪಾಠ, ಪೂಜೆಯ ವಸ್ತುವಾಗಿ ಉಪಯೋಗಿಸುತ್ತಿರುವುದು ವಿಷಾದಕರ. ಅನುಭೂತಿಯ ಜಗತ್ತೇ ಏನು ಹೇಳೋದು, ಇಂತಹವರು ಏನು ಹೇಗೆ ಮಾಡುತ್ತಾರೆ ಎನ್ನುವುದನ್ನು ನೋಡಿ ಅದೇ ತರಹ ಬಹುತೇಕ ಕಿರಿಯರು, ಹಿಂದುಳಿದವರು, ಅನುಯಾಯಿಗಳು ಭಯಭೀತರಾಗಿ ಭಕ್ತಿ ಗೌರವ ತೋರುತ್ತಾ ಬದುಕುವರು. ಅವರಲ್ಲಿಯೂ ಸಹ ಹೆಚ್ಚಿನವರು ಅರ್ಥೈಸದೆ, ವಿಚಾರಣೆಗೆ ಒಳಪಡಿಸದೆ ಯಾಂತ್ರಿಕವಾಗಿ ಅನುಸರಿಸುತ್ತಾರೆ. ಆದುದರಿಂದ ಉತ್ತಮರೆನ್ನಿಸಿಕೊಂಡವರ ಜವಾಬ್ದಾರಿ ಹೆಚ್ಚಿನದೇ ಹೊರತು ಅವರ ಸಂಪ್ರದಾಯ ಬದ್ಧತೆ ಅಲ್ಲ ಎನ್ನಿಸುತ್ತದೆ. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಎಂಬಂತೆ ಆಗಬಾರದು. ಒರೆ ಹಚ್ಚಿ ನೋಡುವ, ವಿಚಾರಿಸುವ, ತಿಳಿಯುವ, ಅಳವಡಿಸಿ ಸ್ವತಃ ಅನುಭವಿಸಿ ಪರೀಕ್ಷಿಸುವ ಸೂಚನೆಗಳ ಪ್ರೇರಣೆ ಇದರಲ್ಲಿದೆ. ಓದುಗರೇ ಸ್ವತಃ ಅರ್ಥೈಸಿಕೊಂಡು ಅಳವಡಿಸಿ ಪರೀಕ್ಷಿಸಬಹುದು. ಗೀತೆಯ ಸಾರ ಮುಖ್ಯವೇ ಹೊರತು ಅದನ್ನು ವ್ಯಾಖ್ಯಾನವನ್ನು ಸಮೀಕ್ಷೆ ಮಾಡುವವರು ಮುಖ್ಯವಾಗುವುದಿಲ್ಲ. ವ್ಯಾಖ್ಯಾನ ಮಾಡುವವರೋ ಅಥವಾ ಸಮೀಕ್ಷೆ ಮಾಡುವವರು ಮುಖ್ಯವಾಗುವುದಿಲ್ಲ. ಫಲಾಕಾಂಕ್ಷೆ ಇಲ್ಲದ ಕಾರ್ಯಪ್ರವೃತ್ತಿ, ವ್ಯಕ್ತಿಯು ಸ್ವಧರ್ಮಕ್ಕನುಸಾರ, ಇಲ್ಲಿ ಧರ್ಮ, ಜಾತಿ, ಕೋಮುಗಳಿಗೆ ಸಂಬಂಧಿಸಿದ್ದಲ್ಲ, ವ್ಯಕ್ತಿಗತವಾದದ್ದು ಅಂದರೆ ಸತ್ಯ, ರಜಸ್ಸು, ತಮೋಗುಣಗಳಿಗೆ ಉದ್ಯೋಗವನ್ನು ಕೈಗೆ ಎತ್ತಿಕೊಂಡು, ಅಂದರೆ ವ್ಯಕ್ತಿಯ ಸ್ವಧರ್ಮಕ್ಕನುಸಾರ ಉದ್ಯೋಗವನ್ನು ಕೈಗೆ ಎತ್ತಿಕೊಂಡರೆ ಅಂತಹ ಉದ್ಯೋಗದಲ್ಲಿ ಯಶಸ್ಸು, ಉತ್ಕೃಷ್ಟತೆ ಶತಸಿದ್ಧವೆಂದು ಅರಿವು. ಅಚ್ಚುಕಟ್ಟಾಗಿ ಮಾಡಿದ ಕಾರ್ಯವೇ ಯೋಗ. ಎಲ್ಲ ಜೀವಿಗಳಲ್ಲೂ ಒಂದಲ್ಲ ಒಂದು ಕಾರ್ಯದಲ್ಲಿ ತನ್ನ ಸ್ವಭಾವಕ್ಕೆ ತಕ್ಕಂತೆ ತೊಡಗಿಸಿಕೊಳ್ಳುವುದು. ಯಾವುದೇ ಕೆಲಸ ಪೂರ್ವಾಗ್ರಹದಿಂದ ಕೂಡಿದ್ದರೆ ಆ ಕೆಲಸ ನೀಚ ದರ್ಜೆಯೆಂದು ದರ್ಜೆಯದೆಂದು. ಎಲ್ಲ ಕೆಲಸವೂ ವರ್ತಮಾನದಲ್ಲಿಯೇ ಜರುಗುವುದು. ಕೆಲಸವನ್ನು ಗಮನದಿಂದ ಫಲಾಪೇಕ್ಷೆಯಿಲ್ಲದೆ ಮಾಡುವುದೇ ಯೋಗ. ನಮ್ಮ ಕೆಲಸಕ್ಕೆ ನಾವೇ ಅಧಿಕಾರಿ, ಫಲಕ್ಕಲ್ಲ ಎನ್ನುವ ಹಲವಾರು ವಿಷಯಗಳ ಪ್ರಮಾ ಪ್ರಸ್ತಾಪವಿದೆ. ಸಂಪೂರ್ಣವಾದ ಕ್ರಿಯೆಯು ಸಹ ಯೋಗವೆಂದು ನುಡಿ ಇದರಲ್ಲಿ ಇದೆ. ಎಲ್ಲ ಮಾನವರನ್ನು ಅವರವರ ಮನೋಧರ್ಮಕ್ಕನುಗುಣವಾಗಿ ಸತ್ವ, ರಜಸ್ ಹಾಗೂ ತಮಸ್ ಜೀವಿಗಳೆಂದು ವಿಂಗಡಿಸಬಹುದೆಂಬ ವೈಜ್ಞಾನಿಕತೆಯನ್ನು ಗೀತೆ ಸಾರುತ್ತದೆ. ಈ ಮೂರೂ ಗುಣಗಳು ಸಾರ್ವತ್ರಿಕವಾಗಿ ಎಲ್ಲ ಮಾನವರಲ್ಲಿ ಹೆಚ್ಚು ಕಡಿಮೆ ಇರುತ್ತವೆ. ಆದರೆ ಯಾವುದೋ ಒಂದು ಗುಣವು ವಿಶೇಷವಾಗಿ ಒಬ್ಬ ವ್ಯಕ್ತಿಯಲ್ಲಿ ಅನೇಕ ಸಂದರ್ಭಗಳಲ್ಲಿ ಪದೇ ಪದೇ ಎದ್ದು ಕಾಣುತ್ತದೆ. ಅದೇ ಆ ವ್ಯಕ್ತಿಯ ಋತು ಸ್ವಭಾವವೆಂದು ಪರಿಗಣಿಸಬಹುದು. ಆದರೂ ಮಾನವನಿಗೆ ಮಾತ್ರ ಗುಣಾತೀತನಾಗುವ ಸಾಧ್ಯತೆ ಇದೆ ಎಂದು ಕಿವಿ ಮಾತು ಗೀತೆ ಹೇಳುತ್ತದೆ. ಎಲ್ಲ ಮಾನವನು ದೇವ್ ಮಾ ಎಲ್ಲ ಮಾನವನೋ ದೇವನೋ ಪ್ರಾಣಿಯೋ ಅಥವಾ ಬರಿಯ ಮಾನವನೋ ಆಗುವ ತಂತ್ರವನ್ನು ಬಲ್ಲವನಾಗಿ ಬಲ್ಲವನಾಗಿದ್ದಾನೆಂಬ ನೈಜತೆಯನ್ನು ಪ್ರಸ್ತಾಪಿಸಿದೆ. ಮನೋವಿಜ್ಞಾನಶಾಸ್ತ್ರ ಅನೇಕ ತರಹದ ಪರ್ಸನಾಲಿಟಿ ಟೈಪ್ಸ್ನಲ್ಲಿ ಮಾನವರ ಮನೋಗುಣಗಳನ್ನು ವೈಜ್ಞಾನಿಕವಾಗಿ ವಿಂಗಡಿಸಿದೆ. ಅದೇ ತರಹ ಎಲ್ಲ ಮಾನವರು ಭಕ್ತಿ, ಕರ್ಮ, ರಾಜ ಹಾಗೂ ಜ್ಞಾನ ಮಾರ್ಗಗಳಲ್ಲಿ ಅಂದರೆ ಮನೋಗುಣಕ್ಕನುಸಾರವಾಗಿ ಗಮಿಸುತ್ತಿರುವರು ಎಂದು ಗೀತೆಯಲ್ಲಿ ಪ್ರಸ್ತಾಪವಿದೆ.
ಆತ್ಮಸ್ಥೈರ್ಯ, ಆತ್ಮಜಾಗೃತಿ, ಆತ್ಮಗೌರವ ವ್ಯಕ್ತಿಗತವಾದದ್ದು. ಆದ್ದರಿಂದ ವ್ಯಕ್ತಿಯು ಜಾಗೃತಿಯಿಂದ ತನ್ನ ಮನಸ್ಸನ್ನು ಅರಿತು ಸಮತ್ವದಲ್ಲಿದ್ದರೆ ಈ ಜೀವನದಲ್ಲೇ ಪರಿಪೂರ್ಣತೆಯನ್ನು ಹೊಂದಬಹುದೆಂದು ಭರವಸೆ ಮೂಡಿಸುವ ಜಾಣ್ನುಡಿ ಇಲ್ಲಿದೆ. ನಮ್ಮ ಋಷಿ ಮುನಿಗಳು ಶ್ರದ್ಧೆಯಿಂದ ಕಲಿತು ಗ್ರಂಥಗಳಲ್ಲಿ ನಿರೂಪಿಸಿದಂತಹ ತಂತ್ರಗಳನ್ನು ಆಚರಿಸಿ ಇಲ್ಲಿಯೇ ತಮ್ಮ ಜೀವಿತ ಕಾಲದಲ್ಲಿ ಶಾಂತಿ, ಸೌಹಾರ್ದತೆ, ಪ್ರೇಮ, ಕರುಣೆ, ಸತ್ಯದ ಅರಿವನ್ನು ಕಂಡಂತೆ ಕಂಡಂಥ ದಾರ್ಶಿ ದಾರ್ಶನಿಕರು ಅವರು ಸಮತ್ವದಿಂದ ಬಾಳಿ ರಾಗ, ದ್ವೇಷ, ವಿಕಾರಗಳಿಂದ ಮುಕ್ತಿ ಹೊಂದಿದಂತಹ ನಿದರ್ಶನವಿದೆ. ಇಂತಹ ಧರ್ಮವನ್ನು ಪಾಲಿಸದೆ ಆ ಋಷಿಗಳ ಹೆಸರಿನಲ್ಲಿ ಕರ್ಮಕಾಂಡ ಎಸಗಿ ದುಃಖ, ಕೋಪ, ವೈಮನಸ್ಸು, ಈರ್ಷೆ, ಆಸೆ, ಭಯದಿಂದ ಬಿಡುಗಡೆ ಸಿಗದೆ ಪ್ರೇಮ ಸತ್ಯವನ್ನು ಅಂದರೆ ದೇವರನ್ನು ಸಹ ತಮ್ಮ ಹೊರಗಡೆ ಅರಸಿದರೆ ಅದು ಮರೀಚಿಕೆಯೇ ಸರಿ ಎನ್ನಿಸುತ್ತದೆ. ಡಿ ವಿ ಜಿಯವರು ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿದಂತೆ ಭಕ್ತಿ ನಂಬುಗೆ ಸುಲಭ, ಭಜನೆ ವಂದನೆ ಸುಲಭ, ತತ್ವಶೋಧನೆ ಕಷ್ಟ, ಹತ್ತುವನು ತಾಪಸಿಯೋ ಎಂಬಂತೆ ಸುಲಭತರವಾದ ಸಂಪ್ರದಾಯ ಕರ್ಮಕಾಂಡಗಳನ್ನು ವೈಭವೀಕರಿಸಿ ಅನುಸರಿಸಿ ಅದರಿಂದ ದುಃಖ ನೋವಿನಿಂದ ಹೊರಬರಲು ಸಾಧ್ಯವಾಗದೆಯೇ ತತ್ವಶೋಧನೆ ತಪಸ್ಸು ಕಷ್ಟತರವಾದದ್ದೆಂದು ಬಹಳಷ್ಟು ಜನ ಸುಲಭವಿರುವ ಸಂಪ್ರದಾಯಗಳು ಕರ್ಮಕಾಂಡಗಳಿಗೆ ಶರಣಾಗಿ ಆಸೆ ದುಃಖದ ಬಲೆಯಲ್ಲಿಯೇ ನರಳುವುದು ದುರ್ದೈವ. ಹಾಗಾಗಿ ಕೆಲವರು ಮಾತ್ರ ಈ ಸಾಧನೆ ಮಾಡುತ್ತಾರೆ. ಅವರೇ ದಾರ್ಶನಿಕರು ಹಾಗೂ ಪೂಜನೀಯರಾಗಿರುವುದನ್ನು ಗಮನಿಸಿಲ್ಲವೇನು? ಗೀತೆಯೂ ಕೂಡ ಧ್ಯಾನವೇ. ಎಲ್ಲ ಮಾರ್ಗಕ್ಕಿಂತ ಶ್ರೇಷ್ಠವೆಂದು, ಯೋಗಿಯೇ ಪರಮಶ್ರೇಷ್ಠನೆಂದು ನಿಖರತೆ ಶ್ರೇಷ್ಠನೆಂಬ ನಿಖರತೆಯನ್ನು ಸಾರಿದೆ. ಭಯ, ಕೋಪರಹಿತ ಜೀವನವನ್ನು ರೂಢಿಸಿಕೊಳ್ಳಲು ಒತ್ತು ಕೊಟ್ಟಿದೆ. ಧ್ಯಾನವನ್ನು ಹೇಗೆ ಮಾಡಬೇಕೆಂಬ ಸವಿಸ್ತಾರವಾದ ನಿರೂಪಣೆಯೂ ಇದೆ. ಎಲ್ಲಿಯೂ ಪೂಜೆ, ವ್ರತ, ಜಪ, ಕರ್ಮಕಾಂಡಗಳಿಗೆ ಪ್ರಸ್ತಾಪ ಇಲ್ಲ. ಹೀಗೆ ಅದನ್ನು ಮುಂದುವರ್ಸೋಣ ಈ ಮುನ್ನುಡಿನ. ಇಲ್ಲಿಗೆ ಇದನ್ನು ಮುಕ್ತಾಯ ಮಾಡ್ತೀನಿ. Thank you for listening.